Hi guys, ನಮಸ್ಕಾರ.
ನಮಸ್ತೆ, Vidhwani YouTube channel.
Welcome to our Vidhwani YouTube channel. So ಇವತ್ತಿನ ವ್ಲಾಗ್ ಏನು ಅಂತ ಅಂದ್ರೆ, ನಾವು ಊರಿಗೆ ಹೋಗ್ತಿದ್ವಿ.
ಇವತ್ತು
ಎಲ್ಲಿ ಅಂದ್ರೆ
ನವರಾತ್ರಿಗೆ ತಿರುಪತಿಗೆ ಹೋಗ್ತಾ ಇದ್ವಿ. ಅಲ್ಲೇ ಬ್ರಹ್ಮೋತ್ಸವಕ್ಕೆ ಅಲ್ಲೇ ಇರ್ತೀವಿ 9 ಡೇಸು.
ಬ್ರಹ್ಮೋತ್ಸವಕ್ಕೆ.
ಹಂಗೆ ಹೋಗ್ತಾ ಹಾದಿಲಿ ಶ್ರೀಪಾದರಾಜರ ಮಠ ಸಿಗುತ್ತೆ, ಮುಳಬಾಗಿಲು ಶ್ರೀಪಾದರಾಜರ ಮಠ.
ಮುಳಬಾಗ್ಲು.
ಶ್ರೀಪಾದರಾಜರ ಮಠಕ್ಕೆ ಬಂದು ಒಳಗಡೆ ಫೋನ್ ಅಲಾವಿಲ್ಲ, ಸೊ ಇಲ್ಲಿಂದನೇ ಇಷ್ಟೇ.
ಆದಷ್ಟು ಪ್ರಯತ್ನ ಪಡ್ತೀವಿ ಒಳಗೂ ಕ್ಯಾಪ್ಚರ್ ಮಾಡ್ಲಿಕ್ಕೆ. ಸೊ
ಇವಾಗ ಶ್ರೀಪಾದರಾಜರ ದರ್ಶನ ಆಯಿತು. ಇವಾಗ ಇಲ್ಲಿಂದ
ತಿರುಪತಿ ಕಡೆ ಪಯಣ.
ಹೊರಡ್ತೀವಿ
ಸೊ ನೀವು ನಮ್ಮ ಜೊತೆ ಬನ್ನಿ, ಟ್ರಾವೆಲ್ ಮಾಡಿ. ಅಂಡ್ ಏನೇನಾಗುತ್ತೆ ಈ ವಿಡಿಯೋಲಿ ಅಂತ ನೋಡ್ತಾ ಇರಿ. ನಮಗೂ ಗೊತ್ತಿಲ್ಲ, ಇವಾಗ ಸ್ಟಾರ್ಟ್ ಮಾಡ್ತೀವಿ.
ಅಷ್ಟೇ, ನೋಡ್ತಾ ಇರಿ.
Keep watching.
ನೋಡಿ, ಇವಾಗ ತಿರುಪತಿ ಬೆಟ್ಟ ಏರ್ತಾ ಇದೀವಿ. ಇವಾಗ ತಿರುಪತಿ ಬಂತು. ಸೊ ಇವಾಗ ನೋಡಿ ಓಡಿಸ್ತಾ ಇದ್ದಾರೆ. ಅಲ್ಲಿ ಬೆಟ್ಟ ಹೋಯ್ತು. ಇವಾಗ ಇನ್ನು ಎಷ್ಟು ಕಿಲೋಮೀಟರ್ ಇದೆ ಅಂತ ಅನ್ಕೊಂಡು ಹೇಳಿದ್ರೆ
10 ಕಿಲೋಮೀಟರ್.
ನೋಡಿ ಕಾಣಿಸ್ತಾ ಇದೆ ಅಲ್ಲಿ
ಶೇಷ ವೆಂಕಪ್ಪ ಮಲ್ಕೊಂಡಿದ್ದ.
ಶ್ರೀನಿವಾಸ ದೇವರು ಮಲಗಿರೋ ಹಾಗೆ ಕಾಣ್ತದ ನೋಡ್ರಿ. ಅಲ್ಲಿ ಕಾಣಿಸ್ಲಿಕತ್ತದ ನೋಡ್ರಿ.
ಬೆಟ್ಟ.
ಶ್ರೀನಿವಾಸ ದೇವರ ಮೂಗು, ಕಣ್ಣು, ಬಾಯಿ, ಕಿರೀಟ, ದೇಹ ಅದೆಲ್ಲ ಕಾಣ್ತದ ನೋಡಿ. ಶ್ರೀನಿವಾಸ ದೇವರ ಬೆಟ್ಟ ನೋಡ್ರಿ. ಆಗ್ಲೇ ನಾವು ಬೆಟ್ಟ ಏರೋದನ್ನ ತೋರಿಸಿದ್ದೆ. ಇವಾಗ ನಾವು ತಿರುಪತಿ ಒಳಗಿದೀವಿ. ತಿರುಪತಿಯಿಂದ ಇವಾಗ ತಿರುಮಲಕ್ಕೆ ಏರ್ತಾ ಇದೀವಿ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ನೋಡಿ, ಪ್ರತಿ ವರ್ಷನೂ ಬ್ರಹ್ಮೋತ್ಸವಕ್ಕ ಹೋಗ್ತಾ ಇರ್ತಾರ ಅಪ್ಪ ಅಮ್ಮ. ಸೊ ಈ ವರ್ಷ ತಮ್ಮ ಮತ್ತ ತಮ್ಮನ ಹೆಂಡತಿ ಹೊಸದಾಗಿ ಮದ್ವೆ ಆಗಿರೋದ್ರಿಂದ ನೋಡ್ರಿ, ಇದೆಲ್ಲ ಹೊಸದಾಗಿ ಮಾಡ್ಯಾರ ನೋಡ್ರಿ. ಇದೆಲ್ಲ ಹೊಸದಾಗಿ ಕರೆಂಟಿಂದು ಇವಾಗ ನವರಾತ್ರಿ ಇರೋದ್ರಿಂದ ಸೊ ಕರೆಂಟಿನ ಡೆಕೋರೇಷನ್ ಅದೆಲ್ಲ ಮಾಡಿರ್ತಾರ ನೋಡ್ರಿ. ಇವಾಗ ನಾವು ಚೆಕಿಂಗ್ ಇರ್ತದಲ್ಲಿ ಮುಂದಲ್ಲಿ ಏನ್ ಕಾಣಿಸ್ಲಿಕತ್ತದಲ್ಲ, ಸೊ ಅದು ಚೆಕಿಂಗು. ಸೊ ಅಲ್ಲಿ ಚೆಕಿಂಗ್ ಮಾಡ್ಕೊಂಡ್ಬಿಟ್ಟು ನಾವು ಇವಾಗ ಮೇಲೆ ತಿರುಮಲಕ್ಕೆ ಏರ್ತೀವಿ. ಬರ್ರಿ, ಇವಾಗ ಇಲ್ಲಿ ಚೆಕಿಂಗ್ ಅದ.
ಹಾಯ್, ಇವಾಗ ಏನಪ್ಪ ಅಂತಂದರೆ ಜಸ್ಟ್ ಇವಾಗ ಬಂದು ತಿರುಪತಿ ಬೆಟ್ಟನ ರೀಚ್ ಆದ್ವಿ. ನೋಡಿ, ತಿರುಪತಿ ಬೆಟ್ಟ ಇವಾಗ ರೀಚ್ ಆದ್ವಿ. ಇನ್ನೇನು ಬೆಟ್ಟ ಹತ್ಬಿಟ್ಟು ಮೇಲೆ ಹೊರಡಬೇಕು.
ಇವಾಗ ಇಲ್ಲಿ ಬಂದಿರೋದು ಯಾರ್ಯಾರು ಅಂತಂದರೆ ನಮ್ಮಪ್ಪ, ನಮ್ಮಮ್ಮ, ನಮ್ಮಕ್ಕ, ವೇದಾಂತು, ವೇದಿಕಾ, ಇವರು ನಮ್ಮ ಅಕ್ಕನ ಮಗ ಸತ್ಯಾಭಿಜ್ಞ, ಒಂದನೇ ಅಕ್ಕನ ಮಗ. ಇವರು ಯಾರು ಗೊತ್ತಲ್ಲ, ನನ್ನ ಹೆಂಡತಿ. ಇಷ್ಟು ಜನ ಬಂದಿದ್ದೀವಿ. ಇನ್ಮೇಲೆ ಬೆಟ್ಟನ ಹತ್ತಬೇಕು, ನೋಡೋಣ ಬನ್ನಿ ಯಾವ ಥರ ಇರುತ್ತೆ.
ನೋಡ್ರಿ, ಈ ಕೌಂಟ್ರ್ ಏನು ಅಂತ ಅನ್ಕೊಂಡ್ ಹೇಳಿದ್ರೆ ಫಸ್ಟ್ ನಾವ್ ಏನು ತಿರುಪತಿಯಿಂದ ತಿರುಮಲಕ್ಕೆ ಏನ್ ಏರ್ಲಿಕ್ ಹೋಗ್ತೀವಿ, ಸೊ ಅಲ್ಲಿ ಏರ್ಬೇಕಾದ್ರೆ ನಮಗ ಎಲ್ಲಾ ಲಗೇಜ್ಗಳನ್ನು ಅವರು ಚೆಕ್ ಮಾಡ್ತಾರ. ಆ ಪ್ಲಾಸ್ಟಿಕ್ ಗಳನ್ನ ತಗೊಂಡ್ ಹೋಗೋದಿಲ್ಲ. ಎಕ್ಸಾಂಪಲ್ ಪ್ಲಾಸ್ಟಿಕ್ ಬಾಟಲ್ಸ್ ಆ ತರ ಏನಾದ್ರು ತಗೊಂಡ್ ಬರ್ತಾ ಇದ್ರು ಅಂದ್ರೆ ಸಿ ಅಲ್ಲಿ ನೋಡಿ, ಅಲ್ಲಿ ಡಸ್ಟ್ಬಿನ್ ಕಾಣ್ಲಿಕ್ಕತ್ತದಲ್ಲ ಗ್ರೀನ್ ಕಲರ್, ಸೊ ಅದ್ರಲ್ಲಿ ಅವರೇ ಹಾಕ್ತಾರ, ಅವ್ರ ಕೈಯಲ್ಲಿ ಸಿಕ್ತು ಅಂದ್ರ. ಅದಕ್ಕಿಂತ ಮುಂಚೆ ಅಕಸ್ಮಾತ್ ನಾವೇ ಹಾಕೋಗೋದು ಉತ್ತಮ. ಸೊ ಹಂಗಾಗಿ ನಾವೇ ಪ್ಲಾಸ್ಟಿಕ್ ಬಾಟಲ್ಗಳನ್ನ ಇತ್ತು ಅಂತ ಅನ್ಕೊಂಡ್ ಹೇಳಿದ್ರೆ ಸೊ ಅಲ್ಲಿ ಹಾಕ್ ಹೋಗೋದು. ಈ ಕೌಂಟರು ಬ್ಯಾಗು ಆಮೇಲೆ ಕಾರ್ಗಳನ್ನೆಲ್ಲ ಚೆಕ್ ಮಾಡ್ತಾರೆ. ಯಾವುದೇ ವೆಹಿಕಲ್ಸ್ ಬಂದ್ರೂನು ಎಲ್ಲಾ ವೆಹಿಕಲ್ಸ್ಗಳನ್ನು ಇಲ್ಲಿ ಚೆಕ್ ಮಾಡ್ತಾರೆ. ಬನ್ನಿ ಮುಂದೆ ನೋಡೋಣ.
ನಮಸ್ತೆ, ಇವಾಗ ಬೆಟ್ಟ ಹತ್ಬಿಟ್ಟು ರೂಮಿಗೆ ಬಂದಿದ್ದೀವಿ, ಉತ್ತರಾದಿ ಮಠಕ್ಕೆ. ಇಲ್ಲೇ ಸ್ಟೇ ಮಾಡೋದು.
ಲೈಕ್ ಊಟ ಎಲ್ಲ ಆಯಿತು. ಸೊ ಈಗ ಎಲ್ಲರೂ ಸೆಟ್ಲ್ ಆಗಿದ್ದೀವಿ ರೂಮಲ್ಲಿ. ಆ್ಯಂಡ್
ಫುಲ್ಲು ಟಯರ್ಡಾಗಿದೆ, ಮಲ್ಕೊಂಡ್ಬಿಟ್ಟು ನಾಳೆ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀವಿ.
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ and subscribe to Vidhwani YouTube channel.
Vidhwani YouTube channel.
Stay tuned. Ram Ram.